SBI bank account ಇದ್ದವರಿಗೆ ಬಂಪರ್ ಕೊಡುಗೆ. ಇತ್ತೀಚೆಗೆ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಹಣ ಸೇರಿದಂತೆ ವಿವಿಧ ಯೋಜನೆಗಳ ಅಡಿಯಲ್ಲಿ ಹಣ ಪಡೆದುಕೊಳ್ಳುತ್ತಿರುವವರಿಗೆ ಇದು ಕೂಡ ಒಂದು ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಮನುಷ್ಯನಲ್ಲಿ ನಿಯತ್ತು ಕಡಿಮೆಯಾಗುತ್ತಾ ಬರುತ್ತಿದೆ. ಹಣ ಪಡೆದುಕೊಂಡು ಸರಳ ರೀತಿಯಲ್ಲಿ ಮರುಪಾವತಿ ಮಾಡುವಲ್ಲಿ ತುಂಬಾ ಜನ ವಿಫಲರಾಗುತ್ತಿದ್ದಾರೆ. ಅಂದರೆ ಸರಳವಾಗಿ ಪಡೆದ ಹಣವನ್ನು ಮರಳಿ ವಾಪಸ್ಸು ಕೊಡುವಲ್ಲಿ ವಿಫಲರಾಗುತ್ತಿದ್ದು, ಕೈಗಡ ಸಾಲವನ್ನು ಸಹ ನೀಡುತ್ತಿಲ್ಲ. ಯಾರಿಗಾದರೂ ಹಣ ಕೊಟ್ಟರೆ ಮರಳಿ ವಾಪಸ್ಸು ಕೊಡೋ ಮಾತೇ ಇಲ್ಲ. ಅದಕ್ಕಾಗಿ ಇನ್ನೂ ಕೆಲವರು ಬಡ್ಡಿ ವ್ಯವಹಾರ ಮಾಡೋ ಕೆಲಸವನ್ನೇ ಬಿಟ್ಟಿದ್ದಾರೆ. ಹಾಗಾಗಿ ಬ್ಯಾಂಕ್ನಲ್ಲೇ ಹಣ ಇಡುವುದು ಈಗ ಸಾಮಾನ್ಯವಾಗಿ ಬಿಟ್ಟಿದೆ. ನಿಯತ್ತಾಗಿ ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಬಡ್ಡಿ ನಮಗೆ ಕೊಡೋದು ಅಂದರೆ ಅದು ಬ್ಯಾಂಕ್. ಆದರೆ ಯಾವ ಬ್ಯಾಂಕಿನಲ್ಲಿ ಹಣ ಇಟ್ಟರೆ ಎಷ್ಟು ಬಡ್ಡಿ ಕೊಡುತ್ತಾರೆ, ಎಷ್ಟು ಹಣಕ್ಕೆ ಎಷ್ಟು ಬಡ್ಡಿಯನ್ನು ಕೊಡ್ತಾರೆ ಅನ್ನೋದು ಹಾಗೂ ನಮ್ಮ ಹಣದ ಗ್ಯಾರಂಟಿಗೂ ಮತ್ತು ನಮ್ಮ ಹಣಕ್ಕೆ ಸೇಫ್ ಜಾಗ ಅಂದರೆ ಅದು ಬ್ಯಾಂಕುಗಳು ಮಾತ್ರ. ಬನ್ನಿ, ಹಾಗಿದ್ರೆ ನಮ್ಮ ಬಳಿಯೂ ಕೂಡ ಅಥವಾ ನಿಮ್ಮ ಬಳಿಯೂ ಕೂಡ ಅಲ್ಪ ಸ್ವಲ್ಪ ಹಣ ಇದ್ದರೆ ಯಾವ ಬ್ಯಾಂಕ್ನಲ್ಲಿ ಎಷ್ಟು ಬಡ್ಡಿ ಕೊಡುತ್ತಾರೆ ಮತ್ತು ನಮ್ಮ ಭಾರತ ದೇಶದಲ್ಲಿ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಅಂತಾನೆ ಹೆಸರುವಾಸಿಯಾಗಿರುವ ಪ್ರತಿಯೊಂದು ಊರಿನಲ್ಲಿಯೂ ಕೂಡ ಸಿಗುವಂಥ ಬ್ಯಾಂಕ್ ಅಂದರೆ ಅದು ಭಾರತೀಯ ಸ್ಟೇಟ್ ಬ್ಯಾಂಕ್ ಆಗಿದ್ದು, ಇದರಲ್ಲಿ ಖಾತೆ ಇದ್ದವರಿಗೆ ಹಣ ಯಾವುದರಲ್ಲಿ ಹೇಗೆ ಇಟ್ಟರೆ ನಮಗೆ ಅತಿ ಹೆಚ್ಚು ಬಡ್ಡಿ ಹಣ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ನೀವು ಕೂಡ ಈ ಬ್ಯಾಂಕ್ನಲ್ಲಿ ಖಾತೆ ಹೊಂದಿರುವ ಗ್ರಾಹಕರಾಗಿದ್ದರೆ ತಪ್ಪದೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಮತ್ತು ಕೊನೆವರೆಗೂ ನೋಡಿ. ದೇಶದ ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿರುವ State Bank of India ತನ್ನ ಗ್ರಾಹಕರಿಗೆ ಅನುಕೂಲವಾಗುವ ಸಾಕಷ್ಟು ಅತ್ಯುತ್ತಮ ಯೋಜನೆಗಳನ್ನು ಪರಿಚಯಿಸಿದೆ. ಅದರಲ್ಲೂ ಇತ್ತೀಚಿನ ಕೆಲವು ನಿಶ್ಚಿತ ಠೇವಣಿ ಯೋಜನೆಗಳಲ್ಲಿ ಹೆಚ್ಚಿನ ಬಡ್ಡಿ ದರ ನೀಡಲಾಗುತ್ತಿದೆ. ನೀವು FD ಇಟ್ಟರೆ ಹೆಚ್ಚಿನ ರಿಟರ್ನ್ಸ್ ಪಡೆದುಕೊಳ್ಳಬಹುದು. SBI ಸರ್ವೋತ್ತಮ FD scheme. SBI ಪರಿಚಯಿಸಿರುವ ಸರ್ವೋತ್ತಮ ಫಿಕ್ಸ್ಡ್ ಡೆಪಾಸಿಟ್ನಲ್ಲಿ ಹೂಡಿಕೆ ಮಾಡಿ ಅತ್ಯುತ್ತಮ ಲಾಭ ಗಳಿಸಿಕೊಳ್ಳಬಹುದು. ಇದು ಅಲ್ಪಾವಧಿಯ ಡೆಪಾಸಿಟ್ ಯೋಜನೆಯಾಗಿದ್ದು, 1 ಅಥವಾ 2 ವರ್ಷಗಳ ಅವಧಿಗೆ ಡೆಪಾಸಿಟ್ ಇಡಬಹುದು. 2 ವರ್ಷಗಳ ಅವಧಿಗೆ ಸಾಮಾನ್ಯರು ಹೂಡಿಕೆ ಮಾಡಿದರೆ 7.4% ಬಡ್ಡಿ ದರ. ಅದೇ ಹಿರಿಯ ನಾಗರಿಕರು ಹೂಡಿಕೆ ಮಾಡಿದರೆ 7.9% ಬಡ್ಡಿ ದರ ಪಡೆಯಬಹುದು. ಇನ್ನು 1 ವರ್ಷದ ಠೇವಣಿಗೆ ಸಾಮಾನ್ಯರಿಗೆ 7.10% ಬಡ್ಡಿ ಹಾಗೂ ಹಿರಿಯ ನಾಗರಿಕರಿಗೆ 7.60% ಬಡ್ಡಿ ಒದಗಿಸಲಾಗುವುದು. ಇದು ಏಕಕಾಲದ ಠೇವಣಿಯಾಗಿದ್ದು, ಕನಿಷ್ಠ 15 ಲಕ್ಷ ರೂಪಾಯಿಂದ ಗರಿಷ್ಠ 2 ಕೋಟಿ ರೂಪಾಯಿಗಳವರೆಗೆ ಡೆಪಾಸಿಟ್ ಇಡಬಹುದು. SBIನ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ಬಡ್ಡಿ ಮಾತ್ರವಲ್ಲದೆ ಚಕ್ರ ಬಡ್ಡಿಯನ್ನ ಕೂಡ ಲೆಕ್ಕ ಹಾಕಿ ಆದಾಯ ನೀಡಲಾಗುತ್ತದೆ. ಸಾಮಾನ್ಯವಾಗಿ ಹಿರಿಯ ನಾಗರಿಕರು ನಿವೃತ್ತಿಯ ನಂತರ ತಮ್ಮ ಹಣವನ್ನು ಸರ್ವೋತ್ತಮ ಎಫ್ಡಿಯಲ್ಲಿ ಹೂಡಿಕೆ ಮಾಡಿದರೆ ಅತಿ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ರಿಟರ್ನ್ಸ್ ಪಡೆದುಕೊಳ್ಳಲು ಸಾಧ್ಯವಿದೆ. ಯೋಜನೆಯಲ್ಲಿ ಚಕ್ರ ಬಡ್ಡಿ ಸೇರಿ ವಾರ್ಷಿಕವಾಗಿ 8.14% ವರೆಗೆ ಬಡ್ಡಿ ಸಿಗುತ್ತದೆ. ಒಟ್ಟಿನಲ್ಲಿ ನಿವೃತ್ತಿಯ ನಂತರ ದೊಡ್ಡ ಮೊತ್ತದ ಹಣವನ್ನು ಠೇವಣಿ ಮಾಡಿ ಕೇವಲ 2 ವರ್ಷಗಳಲ್ಲಿ ಹೆಚ್ಚಿನ ಲಾಭ ಗಳಿಸಲು ಈ ಯೋಜನೆ ಸೂಕ್ತವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ SBI ಬ್ಯಾಂಕ್ಗೆ ಭೇಟಿ ನೀಡಿ ಅಥವಾ ಅಧಿಕೃತ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ಪಡೆಯಬಹುದು.